ಸ್ನೇಹಿತರೆ, PM ಕಿಸಾನ್ ಯೋಜನೆಯಲ್ಲಿ 2000 ಹಣ ಎಲ್ಲ ರೈತರಿಗೂ ಕೂಡ ಜಮಾ ಆಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇಡೀ ದೇಶದಾದಂತಹ ಪ್ರತಿಯೊಬ್ಬ ರೈತರಿಗೂ ಕೂಡ ಜಮಾ ಆಗತ್ತೆ, ಯಾರು ಎಲಿಜಿಬಲ್ ಇರ್ತಾರೆ ಅವ್ರಿಗೆ. ಸುಮಾರು 11 ಕೋಟಿ ಸಮೀಪ ಅಷ್ಟೊಂದು ರೈತರಿದ್ದಾರೆ ಈ ಒಂದು ಯೋಜನೆಗಳಲ್ಲಿ. ಟೋಟಲಿ ವಾರ್ಷಿಕವಾಗಿ 6000 ಹಣ 3 ಕಂತುಗಳಾಗಿ ಜಮಾ ಆಗ್ತದೆ. 4 ತಿಂಗಳಿಗೊಮ್ಮೆ 2000 ಹಣ ಜಮಾ ಆಗತ್ತೆ. 4 ತಿಂಗಳಿಗೊಮ್ಮೆ 2000 ಜಮಾ ಆದ್ರೆ ವಾರ್ಷಿಕವಾಗಿ 6000 ಜಮಾ ಆದಂಗೆ. ಹಾಗಾದ್ರೆ ಈಗ 2000 ಯಾವಾಗ ಜಮಾ ಆಗತ್ತೆ, ಈ ಒಂದು ವಿಷಯ ಬಗ್ಗೆ ನಾವು ಮಾಹಿತಿನ ತಿಳ್ಕೊಳ್ಳೋಣ. ಮತ್ತೆ ಈಗ 19ನೇ ಕಂತಿನಲ್ಲಿ ನಿಮಗೆ ಬಹಳಷ್ಟು ಜನರಿಗೆ ಹಣ ಬಂದಿರಲಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣ ಏನು? ನಮಗೆ ಹಣ ಜಮಾ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಒಂದು ಕೆಲಸ ಮಾಡಿದ್ರೆ ಸಾಕು, ಸರ್ಕಾರವೇ ಖುದ್ದಾಗಿ ಹೇಳಿದೆ. ಆ ಕೆಲಸ ಮಾಡದಾದ್ರೆ ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಕೂಡ ನೇರವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ, ಯಾವುದೇ ಅಡಚಣೆ ಇಲ್ಲದೆ. ಹಾಗಾದ್ರೆ ಆ ವಿಷಯ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಪ್ರತಿಯೊಬ್ಬ ರೈತರು ಮಿಸ್ ಮಾಡದೆ ಈ ಒಂದು ವಿಡಿಯೋನ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡ್ತೀವಿ. ವೀಕ್ಷಕರೇ, ಈ ಒಂದು PM ಕಿಸಾನ್ ಯೋಜನೆಯಲ್ಲಿ ನಾನು ಈಗಾಗಲೇ ಹೇಳಿದ್ದೀನಿ, ವಾರ್ಷಿಕವಾಗಿ 3 ಕಂತುಗಳಾಗಿ 6000 ಹಣ ಜಮಾ ಆಗತ್ತೆ ಅಂತ ಹೇಳಿದೀನಿ. ಸೊ ಅದೇ ಪ್ರಕಾರ ಸುಮಾರು 20,000 ಕೋಟಿ ಹಣ ಈ ಒಂದು ಕಂತಿಗೆ ರಿಲೀಸ್ ಆಗತ್ತಂತೆ. ಹಣ 20,000 ಕೋಟಿ ಹಣ ಬರೀ ಒಂದು ಕಂತಿಗೆ ರಿಲೀಸ್ ಆಗತ್ತಂತೆ. ಇಡೀ ದೇಶದಂತಹ ಎಲ್ಲ ರೈತರಿಗೂ ಕೂಡ ಹೋಗ್ಬೇಕಲ್ವಾ? ಬಹಳಷ್ಟು ಜನ ಅತಿ ಸಣ್ಣ ಸಣ್ಣ ರೈತರಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ 2000 ಜಮಾ ಆದ್ರೆ ಒಬ್ಬೊಬ್ರು ಗೊಬ್ಬರಿಗೆ ಯೂಸ್ ಮಾಡ್ತಾರೆ, ಒಬ್ಬೊಬ್ರು ಏನಾದ್ರೂ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಒಟ್ಟಾರೆಯಾಗಿ ಬೆಳೆಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಎಲ್ಲೋ ಅವ್ರ ಕಡೆ ಒಂದಕ್ಕೆ ಹೆಲ್ಪ್ ಆಗತ್ತೆ. ಅದಕ್ಕೋಸ್ಕರ ಈ ಒಂದು 2000 ಹಣವನ್ನ PM ಕಿಸಾನ್ ಯೋಜನೆಯಲ್ಲಿ ಜಮಾ ಮಾಡ್ತಕ್ಕಂಥದ್ದು. ಬಹಳ ಕಂತುಗಳು, ಈಗ 20ನೇ ಕಂತು ಬಂದಿದೆ, 4 ತಿಂಗಳಿಗೆ ಒಂದ್ಸಾರಿ ಜಮಾ ಆಗತ್ತೆ. ವಿಚಾರ ಮಾಡಿ ಎಷ್ಟೊಂದು ಕಂತುಗಳು ಜಮಾ ಆಗಿದೆ, ಯಾವುದೇ ಅಡಚಣೆ ಇಲ್ಲದೆ, ಯಾವುದೇ ತೊಂದರೆ ಇಲ್ಲದೆ ಇಲ್ಲಿವರೆಗೂ ಕೂಡ ಹಣ ಜಮಾ ಆಗಿದೆ. ಸೊ ಹಾಗಾಗಿ ಯಾವುದೇ ತಾಂತ್ರಿಕ ದೋಷ ಇಲ್ಲದೆ ಒಂದು 2 ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಸುಮಾರು 9 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಯಾವುದೇ ತೊಂದರೆ ಇಲ್ಲದೆ ಜಮಾ ಆಗುವಂತಹ ಸ್ಕೀಮ್ ಅಂತ ಹೇಳ್ಬಹುದು. ಈಗ ಈ ಒಂದು PM ಕಿಸಾನ್ ಯೋಜನೆಯಲ್ಲಿ ಬಹಳಷ್ಟು ಫಲಾನುಭವಿಗಳಿಗೆ 19 ಮತ್ತು 18ನೇ ಕಂತಿನಲ್ಲಿ ಜಮಾ ಆಗಿರ್ಲಿಲ್ಲ. ನಾನು ಅಲ್ಲಿ ಕೂಡ ಹೇಳಿದ್ದೆ ಕಾರಣ ಏನು, ಆ ಒಂದು ಕಾರಣ, ನೀವು ಸೊಲ್ಯೂಷನ್ ಏನ್ ಪಡ್ಕೊಳ್ಳೋದು ಎಲ್ಲ ಕೂಡ ಹೇಳಿದ್ದೆ. ಆದ್ರೆ ಮಾಡ್ಕೊಂಡಿಲ್ಲ ಬಹಳಷ್ಟು ಜನರು. ಅದೇನಪ್ಪಾ ಅಂದ್ರೆ ನಿಮ್ಮ ಒಂದು KYC ಅನ್ನ ಮಾಡಿಸ್ಕೊಳ್ಬೇಕಂತ ಹೇಳಿದ್ದಾರೆ. ಇದೇನಪ್ಪಾ KYC ನ ಮಾಡಿಸ್ಕೊಂಡಿದೀವಿ ಆದ್ರೂ ಸಹಿತ ಜಮಾ ಆಗಿಲ್ಲ ಅಂತ ನೀವು ಕೇಳ್ಬೋದು. ಇಲ್ಲ, ಸರಿಯಾಗಿ ಆಗಿರೋದಿಲ್ಲ. ಆ ಈ KYC ಅಷ್ಟೇ ಅಲ್ಲ, ಪಹಣಿಗೆ ಆಧಾರ್ ಕಾರ್ಡ್ ಕೂಡ ಲಿಂಕ್ ಮಾಡಿಸ್ಕೊಳ್ಬೇಕು. ಎರಡೂ ಕೆಲಸಗಳನ್ನ ನೀವು ಮಾಡ್ಲೇಬೇಕು.
eKYC ಅನ್ನ ಮಾಡಿಸ್ಕೊಳ್ಬೇಕು ಆಧಾರ್ ಕಾರ್ಡ್ಗೆ ಸರಿಯಾಗಿ. ಅದೇ ರೀತಿಯಾಗಿ ನಿಮ್ಮ ಆಧಾರ್ ಕಾರ್ಡ್ಗೆ ಪಹಣಿಯನ್ನ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ. ಇದು PM ಕಿಸಾನ್ ಯೋಜನೆ ಅಷ್ಟಲ್ಲ, ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ ಕೂಡ ಹಣ ಜಮಾ ಆಗ್ಬೇಕಂದ್ರೆ ಬರ ಪರಿಹಾರ, ಬೆಳೆ ಪರಿಹಾರ, ಅದೇ ರೀತಿಯಾಗಿ PM Fasal Bima ಯೋಜನೆ, ಈ ರೀತಿ ನಿಮಗೆ ವಿಮಾ ಕಂಪನಿಗಳಿಂದ ಹಣ ಜಮಾ ಆಗ್ತಾ ಇರತ್ತೆ. ಇಂತಹ ಸಾಕಷ್ಟು ಯೋಜನೆಗಳಲ್ಲಿ ನೀವು ಹಣವನ್ನ ಪಡ್ಕೊಳ್ತಾ ಇರ್ತೀರಿ ಅಂತ ಅನ್ಕೊಳ್ಳಿ. ಇದೆಲ್ಲ ಬಿಡಿ, ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇನೆ ಉಳಿಬೇಕು, ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಬೇಕು. ನಿಮ್ಮ ಹೆಸರು ಬಿಟ್ಟು ಬೇರೆದವ್ರು ಯಾರೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ಬಾರ್ದಪ್ಪ ಅಂದ್ರೆ ಕೊನೆಯದಾಗಿ ಆದ್ರೂ ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೇಬೇಕು. ನಿಮ್ಮ ಆಸ್ತಿ ನಿಮ್ಮ ಹೆಸರಲ್ಲೇ ಉಳಿಬೇಕಂದ್ರೆ ನೀವು ಖಂಡಿತವಾಗ್ಲೂ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕು. ಇದು ಕೇಂದ್ರ ಸರ್ಕಾರ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರವು ಕೂಡ ಖುದ್ದಾಗಿ ಹೇಳಿದೆ. ಅದರಲ್ಲಿ ಕೃಷ್ಣ ಬೈರೇಗೌಡ ಅವರು, ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಕೂಡ ಈ ಒಂದು ಮಾಹಿತಿಯನ್ನು ಒದಗಿಸಿದ್ದಾರೆ. ಸ್ವತಃ ತಾವೇ ಖುದ್ದಾಗಿ ವಿಡಿಯೋ ಮುಖಾಂತರ ನಿಮಗೆ ತಿಳಿಸಿದ್ದಾರೆ. ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ನಾನು ಕೂಡ ಲಿಂಕ್ ಮಾಡಿಸ್ಕೊಂಡಿದ್ದೀನಿ, ನನ್ನ ಆಸ್ತಿ ನನ್ನ ಹೆಸರಲ್ಲೇ ಉಳಿತದೆ, ಅದ್ಯಾರು ಕೂಡ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಲಪ್ಟಾಯಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನೀವು ಕೂಡ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಯಾರು ನಿಮ್ಮ ಆಸ್ತಿ ಪಾಸ್ತಿ ನಿಮ್ಮ ಹೆಸರನ್ನ ಉಳಿಬೇಕಂತ ಅನ್ಕೊಂತೀರಿ, ಸೊ ಪ್ರತಿಯೊಬ್ರು ಕೂಡ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ, ಇಂತಹ ಯೋಜನೆಗಳನ್ನು ಕೂಡ ಪಡ್ಕೊಳ್ತೀರಿ. ಅದೇ ರೀತಿಯಾಗಿ ಯಾರು ಈಗಾಗಲೇ eKYC ಅನ್ನ ಮಾಡಿಸ್ಕೊಂಡಿಲ್ಲ, ಪ್ರತಿಯೊಬ್ರು ಕೂಡ eKYC ಅನ್ನ ಮಾಡಿಸ್ಕೊಳ್ಳಿ. ಸೊ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕಂದ್ರೆ ಎಲ್ಲಿ ಹೋಗಿ ಮಾಡಿಸ್ಕೊಳ್ಬೇಕು ಅಂತ ಹೇಳೋದಾದ್ರೆ, ನಿಮ್ಮ ಒಂದು ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿ ಇರತ್ತೆ. ಗ್ರಾಮ ಪಂಚಾಯತಿ ಕಡೆ ಹೋದ್ರೆ ನೀವು ಗ್ರಾಮ ಲೆಕ್ಕಾಧಿಕಾರಿಗಳಿರ್ತಾರೆ. ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ ನೀವು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬಹುದು. ಅಲ್ಲಿ ಡಾಕ್ಯುಮೆಂಟ್ಸ್ ಏನೇನ್ ಬೇಕಂದ್ರೆ ಪಹಣಿ ಬೇಕು, ಆಧಾರ್ ಕಾರ್ಡ್ ಬೇಕಾಗತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ಅದೇ ರೀತಿಯಾಗಿ ನಿಮ್ದು ಮೊಬೈಲ್ ಸಂಖ್ಯೆ ಬೇಕಾಗತ್ತೆ. ಮೊಬೈಲ್ ಸಂಖ್ಯೆ ಇದ್ರೆ ನಿಮ್ಗೆ OTP ಬರುತ್ತೆ. ಮೊಬೈಲ್ ಸಂಖ್ಯೆಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ಬೇಕು. ಇಷ್ಟು ಇದ್ರೆ ನಿಮಗೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಡ್ತಾರೆ. ಸೊ ಏನೇ ಆ ಒಂದು ಡಾಕ್ಯುಮೆಂಟ್ಸ್ಗಳು ಎಲ್ಲ ಕೂಡ ಕ್ಲಿಯರ್ ಆದಂಗ ಆಗತ್ತೆ. ಪ್ರತಿಯೊಬ್ಬರು ನಿಮ್ಮ ಆಸ್ತಿ ಪಾಸ್ತಿಗಳ ವಿಚಾರ ಬಂದ್ರೆ ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇಟ್ಕೊಳ್ಳಿ. ಇಂತಹ ಸಂದರ್ಭದಲ್ಲಿ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲಾಗಿದ್ದಾವೆ. ಯಾರ್ದೋ ಆಸ್ತಿಯನ್ನ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗೋದು, ಯಾರ್ದೋ ಆಸ್ತಿಯನ್ನ ಇನ್ಯಾವನೋ ಬಂದು ಮಾರಾಟ ಮಾಡೋದು, ಈ ರೀತಿ ಬಹಳಷ್ಟು ಕಡೆ ನಡೆದಿದೆ. ಅದಕ್ಕೋಸ್ಕರ ತಿಳಿಸ್ಕೊಡ್ತಾ ಇದೀವಿ. ಸೊ ಇದೇ PM ಕಿಸಾನ್ ಯೋಜನೆ ಇದೇ ಮೇನಲ್ಲಿ ಜಮಾ ಆಗ್ತಾ ಇದೆ. ಯಾವಾಗ ಜಮಾ ಆಗತ್ತೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಈ ಒಂದು PM ಕಿಸಾನ್ ಯೋಜನೆ ಇದೇ ಮೇ ತಿಂಗಳಲ್ಲಿ ಕೊನೆಯ ವಾರದಲ್ಲಿ ಜಮಾ ಆಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಪಾಕ್ ಮತ್ತು ಇಂಡಿಯಾ ವಾರ್ ನಡೆದಿದೆ ಇನ್ನು ಕೂಡ. ಸೊ ಅಲ್ಲಿ ಕೂಡ ಗಮನ ಹರಿಸಬೇಕಾಗಿರತ್ತೆ, ಅಲ್ಲಿ ಕೂಡ ಸಮಯ ಕೊಡಬೇಕು PM ಅವರು. ಅದಕ್ಕೋಸ್ಕರ ಇಲ್ಲಿ ಕಾಯ್ದು ನೋಡ್ಬೇಕು. ಇದೇ ಮೇ ಕೊನೆಯ ವಾರದಲ್ಲಿ ಬಿಡುಗಡೆ ಆಗುವಂತಹ ಸಂದರ್ಭ ಬಂದಿರ್ತದೆ, ಅಂದ್ರೆ ಮಾಹಿತಿ ಒದಗಿದೆ. ಸೊ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮೇ ಕೊನೆಯ ವಾರದಲ್ಲಿ ಬಿಡುಗಡೆ ಆಗ್ಲಿಲ್ಲಪ್ಪ ಅಂದ್ರೆ ಜೂನ್ ಮೊದಲನೇ ವಾರದಲ್ಲಿ ಖಂಡಿತವಾಗ್ಲೂ ಬಿಡುಗಡೆ ಆಗತ್ತೆ, ಓಕೆನಾ? ಸೊ ಇದ್ರ ಬಗ್ಗೆ ಈ ಮಾಹಿತಿ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಯಾರಿಗೆ ಹಣ ಜಮಾ ಆಗಿಲ್ಲ, ಈ ಕೆಲಸ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ಮುಂದಿನ ಬರ್ತಕ್ಕಂತಹ ಎಲ್ಲ ಕಂತುಗಳು ಕೂಡ ಜಮಾ ಆಗತ್ತೆ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್.